ಸರ್ಕಾರ ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮ, ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅಂದರೆ ಇದು ನಿಮ್ಮ ಮನೆಯ ಕಾರ್ಯಕ್ರಮ, ನೀವು ಅತಿಥಿಗಳಲ್ಲ. ನಿಮ್ಮನ್ನೇನು ಅಷ್ಟೊಂದು ವೀಳ್ಯದೆಲೆ ಕೊಟ್ಟು ಕರಿಬೇಕಾದಂಥ ಅಗತ್ಯ ಇಲ್ಲ. DK Shivakumar ಅವರು ಮಾತಾಡಿದಾರಲ್ಲ ನಟ್ಟು ಬೋಲ್ಟು ಅಂತ, ಅದನ್ನು ಕಲಿಸಿದ್ದು ಯಾರು? ನೀವೇ ಚಿತ್ರರಂಗದವರೇ. ಅದನ್ನು ಯಾವ ಸಾಹಿತಿಗಳು ಕಲಿಸಿಲ್ಲ. ಸಿನಿಮಾಗಳಿಗೆ ಜನ ಬರಲ್ಲ ಅಂತೇಳಿ ನೀವು ಜನರನ್ನ ದೂರಬೇಡಿ. ಜನ ಸಿನಿಮಾ ಥಿಯೇಟರ್ಗೆ ಬರೋ ರೀತಿಯ ಸಿನಿಮಾಗಳನ್ನು ಮಾಡಿ. ಕಾವೇರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಆದಾಗ ಎಷ್ಟು ಜನ ನಟ ನಟಿಯರು ನೀವು ಬೀದಿಗಿಳಿದಿದ್ದೀರಿ? ನೀವು ನೀರು ಕುಡಿಯಲ್ವಾ? ಮೊನ್ನೆನೂ ಕೂಡ ಆ ಮರಾಠಿ ಪುಂಡ್ರು ಅವರ ಅಟ್ಟಹಾಸವನ್ನು ಮೆರೆದಿದ್ರು. ಚಿತ್ರರಂಗದಿಂದ ಒಬ್ಬನೇ ಒಬ್ಬ ಕಲಾವಿದ ಅಥವಾ ನಟ ನಟಿ, ಇನ್ನೊಬ್ಬ ಪೋಷಕ ನಟ ಅಥವಾ ನಿರ್ದೇಶಕ ಯಾರಾದರೂ ಪ್ರತಿಕ್ರಿಯೆ ನೀಡಿದ್ರಾ? ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಸಿನಿಮಾ ಸ್ಟಾರ್ಸ್ ಮಾಡೋದು ಸರಿನಾ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ 3-4 ದಿನಗಳಿಂದ ಉಪಮುಖ್ಯಮಂತ್ರಿ KPCC ಅಧ್ಯಕ್ಷವಾದಂತಹ DK Shivakumar ಅವರು ಚಲನಚಿತ್ರರಂಗದ ನಟ ನಟಿಯರಿಗೆ ಅಥವಾ ಸೆಲೆಬ್ರಿಟಿಗಳಿಗೆ ಅವರು ಚಿತ್ರರಂಗದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳದೇ ಇದ್ದರೆ ಅವರ ನಟ್ಟು ಬೋಲ್ಟ್ಗಳನ್ನು ಹೇಗೆ ರಿಪೇರಿ ಮಾಡಬೇಕು ಅಂತ ಗೊತ್ತಿದೆ ಅಂತ ಹೇಳಿದರು. ಆ ನಂತರದಲ್ಲಿ ಭಾಳ ಚರ್ಚೆ ಆಗ್ತಿದೆ. DK Shivakumar ಹಾಗೆ ಮಾತಾಡಿದ್ದು ಅನ್ನೋದು ಮಾತಾಡಿದ್ದು ತಪ್ಪು ಅಂತ ಚರ್ಚೆ ಆಗ್ತಿದೆ. ಕೆಲವರು ಸರಿ ಅಂತ ಸಮರ್ಸ್ಕೊಳ್ತಿದ್ದಾರೆ, ಕೆಲವರು ಅವ್ರ ಭಾಷೆ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿ ನಾನಾ ರೀತಿಯಲ್ಲಿ ಚರ್ಚೆಗಳು ಆಗ್ತಿದ್ದಾವೆ. ಬಟ್ ಇದೇ ವೇಳೆ DK Shivakumar ಮಾತಾಡಿದ ಭಾಷೆ ಬಗ್ಗೆ ಖಂಡಿತಕ್ಕೂ ನನಗೂ ಆಕ್ಷೇಪ ಇದೆ. ಏಕೆಂದರೆ ಅವ್ರ ವಿಷಯ ಸರಿ, ಏನಂತಂದರೆ ಚಲನಚಿತ್ರದ ಒಂದು ಕಾರ್ಯಕ್ರಮ, ಚಲನಚಿತ್ರೋತ್ಸವ ಏರ್ಪಟ್ಟಿತ್ತು. ಆ ಸಂದರ್ಭದಲ್ಲಿ ಚಿತ್ರರಂಗಕ್ಕೆ ಸೇರಿದಂತಹ ಜನ, ಅದು ಕಲಾವಿದರಿರ್ಬೋದು, ನಿರ್ದೇಶಕರಿರ್ಬೋದು, ತಂತ್ರಜ್ಞರಿರ್ಬೋದು, ಬೇರೆ ಬೇರೆಯ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರು ಇರಬೇಕಾಗಿತ್ತು. ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರು ಮಾತನಾಡಿದರು. ನೀವು ಅವ್ರು ಮಾತನಾಡಿದ್ದನ್ನು ಗಮನಿಸಿದ್ರೆ ಅವ್ರೇನು ಭಾಳ ಆಕ್ರೋಶಭರಿತವಾಗಿ ಏನು ಮಾತಾಡಲಿಲ್ಲ. ಒಂದು ಸಣ್ಣದಾಗಿ ಒಂದು ಎಚ್ಚರಿಕೆ ಕೊಡುವ ರೀತಿಯಲ್ಲಿ, ಎಚ್ಚರಿಸುವ ರೀತಿಯಲ್ಲಿ ಮಾತನಾಡಿದರು. ಅದನ್ನು ಈಗ ಬಹಳ ದೊಡ್ಡ ವಿವಾದವನ್ನು ಮಾಡಲಾಗ್ತಿದೆ. ಬಟ್ ಇದೇ ವೇಳೆ ನಿಜಕ್ಕೂ ಕೂಡ ಸಿನಿಮಾ ಸ್ಟಾರ್ಸ್ಗಳು, ಸೆಲೆಬ್ರಿಟಿಗಳು ನಡ್ಕೊಳ್ಳೋದು ಸರಿನಾ ಅನ್ನುವಂಥದ್ದು ಕೂಡ ನಾವು ಚರ್ಚೆ ಮಾಡಲೇಬೇಕಾಗತ್ತೆ. ಯಾಕೆಂದರೆ DK Shivakumar ಆ ರೀತಿ ಮಾತಾಡಿದ್ದು ಇದೇ ಕಾರಣಕ್ಕೆ ತಾನೆ. ಸಿನಿಮಾ ನಟ ನಟಿಯರು ಅದು ಬಿಡಿ, ಉಳಿದಂತಹ ತಂತ್ರಜ್ಞರಿರ್ಬೋದು, ನಿರ್ದೇಶಕರಿರ್ಬೋದು, ತೆರೆಯಿಂದ ಕೆಲಸ ಮಾಡುವಂತಹ ಸಾವಿರಾರು ಜನ ಇರ್ಬೋದು. ಆದರೆ ಮುಖ್ಯವಾಗಿ ಜನ ಹೆಚ್ಚು ಇಷ್ಟಪಡೋದು, ಜನರಿಗೆ ಹೆಚ್ಚು ರೀಚ್ ಆಗೋದು, ಜನ ಹೆಚ್ಚು ಜನರಿಗೆ ಆಕರ್ಷಣೆ ಆಗೋದು ಸಿನಿಮಾ ನಟ ನಟಿಯರು. ಹಾಗಾಗಿ ಈ ಸ್ಟಾರ್ಸ್ಗಳು ಇವ್ರು ಮಾಡೋ ಸರಿನಾ ಅನ್ನುವಂಥದ್ದನ್ನು ಕೂಡ ಚರ್ಚೆ ಮಾಡಬೇಕು. ಹಾಗಾಗಿ ಇವತ್ತು ನಾನು ಸಿನಿಮಾ ಸ್ಟಾರ್ಸ್ಗಳು ಮಾಡೋದು ಸರಿನಾ ಅನ್ನುವಂಥನೇ ದೃಷ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀನಿ, ಈ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ನಿಮ್ಮಲ್ಲೊಂದು ರಿಕ್ವೆಸ್ಟ್, ಮೊದಲಿಗೆ ಇನ್ನೂ ಕೂಡ ವಾರ್ತಾ ಭಾರತಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ನಾನು Dharaneesh Bookanakere. ಇದು ಒಂದಾಯಿತು. ಈಗ ನಾನು ಸಿನಿಮಾ ಸ್ಟಾರ್ಸ್ಗಳು ಸರಿನಾ ಅನ್ನುವಂಥ ಕಾರ್ಯಕ್ರಮದ ವಿಷಯಕ್ಕೆ ಬರ್ತೀನಿ. ಈಗ ನೋಡಿ, DK Shivakumar ಅವರು ಚಲನಚಿತ್ರರಂಗದ ಗಣ್ಯರು, ಸೆಲೆಬ್ರಿಟಿಗಳು, ಬೇರೆ ಬೇರೆ ಜನ ಈ ರೀತಿ ಏನಾದರೂ ಸರ್ಕಾರದ ಜೊತೆಗೆ ಸರ್ಕಾರ ಹಮ್ಮಿಕೊಳ್ಳುವಂತಹ ಚಲನಚಿತ್ರರಂಗದ ವಿಷಯಕ್ಕೆ ಸಂಬಂಧಪಟ್ಟಂತಹ ಸಮಾರಂಭಗಳಿಗೆ ಭಾಗವಹಿಸ್ತಾ ಇದ್ದರೆ, ಒಂದು ಸರ್ಕಾರವಾಗಿ ನಾವು ಹೇಗೆ ನಟ್ಟು ಬೋಲ್ಟ್ಗಳನ್ನು ರಿಪೇರಿ ಮಾಡಬೇಕು ಅಂತ ಗೊತ್ತು, ಟೈಟ್ ಮಾಡಬೇಕು ಅಂತ ಗೊತ್ತು ಅಂತ ಹೇಳಿದ್ದಾರೆ. ನಾನು ಆಗಲೇ ಹೇಳಿದೆ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಅವರ ಬಳಸಿದ ಭಾಷೆ ಸ್ವಲ್ಪ ಕಟುವಾಗಿದೆ. ಅದರ ಹೊರತಾಗಿ ವಿಷಯ ಸರಿ ಇದೆ. ಏನು ಅಂತಂದರೆ, ಈಗ ಇವರು ಏನೋ ಸೆಲೆಬ್ರಿಟಿಗಳು ಭಾಳ ಈ ರೀತಿ ಅವ್ರೊಂದು ಭಾಳ ಆಟಿಟ್ಯೂಡ್ ಏನಂತಂದರೆ, ನಾವು ಸೆಲೆಬ್ರಿಟಿಗಳು ಜನರಿಂದ ಅಂತರ ಕಾಯ್ಕೊಳ್ಬೇಕು, ಮತ್ತು ಒಂಥರ ಏನೋ ಈಗೋ, ನಮ್ಮನ್ನು ಕರಿಬೇಕು, ನಮಗೆ ಭಾಳ ಪುರಸ್ಕರಿಸಬೇಕು ಅನ್ನುವಂಥದ್ದನ್ನು ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ನಿಮಗೆ ಯಾರಾದರೂ ಕಮರ್ಷಿಯಲ್ ಪ್ರೋಗ್ರಾಮ್ಗೆ ಕರೆದ್ರೆ ನೀವು ಆ ಥರ ಏನು ಬೇಕಾದರೂ ನಿರೀಕ್ಷೆ ಇಟ್ಕೊಳ್ಳಿ, ಏನು ಬೇಕಾದರೂ ಚಾರ್ಜ್ ಮಾಡಿ, ಎಷ್ಟು ಬೇಕಾದರೂ ದುಡ್ಡು ಮಾಡ್ಕೊಳ್ಳಿ, ಅಥವಾ ಅಲ್ಲಿ ನಿಮ್ಗೆ ನಿಮ್ಮದೇ ಆದಂಥ ಏನೇ ರೆಸ್ಟ್ರಿಕ್ಷನ್ಸ್ ಬೇಕಾದರೂ ಮಾಡ್ಕೊಳ್ಳಿ. ಬಟ್ ಇದೊಂದು ಸರ್ಕಾರ ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮ, ಚಿತ್ರರಂಗಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅಂದರೆ ಇದು ನಿಮ್ಮ ಮನೆಯ ಕಾರ್ಯಕ್ರಮ, ನೀವು ಅತಿಥಿಗಳಲ್ಲ, ನಿಮ್ಮನ್ನೇನು ಅಷ್ಟೊಂದು ವೀಳ್ಯದೆಲೆ ಕೊಟ್ಟು ಕರಿಬೇಕಾದಂಥ ಅಗತ್ಯ ಇಲ್ಲ. ಓಕೆ, ಒಂದು ಫಾರ್ಮಲ್ ಆಗಂತ ಕರಿಬೇಕಿತ್ತು, ಮಾಹಿತಿ ಕೊಡಬೇಕಿತ್ತು, ಅವೆಲ್ಲವೂ ಸರಿ. ಆದರೆ ಮಾಹಿತಿ ಇಲ್ಲ ಅಂತ ಹೇಳ್ತಿರೋದು ನೆಪ ಅಷ್ಟೆ. ಮಾಹಿತಿ ಖಂಡಿತ ಇರುತ್ತೆ. ನಿಮ್ಗೇನೋ ಒಂಥರ ನಾನಾಗಲೇ ಹೇಳ್ದಂಗೆ ಈಗೋ, ಅವ್ರು ಕರೆದ್ರೆ ನಾನ್ಯಾಕೆ ಹೋಗಬೇಕು, ದೊಡ್ಡವ್ರು ಕರೆದಿಲ್ಲ. ಈಗ ಫಾರ್ ಎಕ್ಸಾಂಪಲ್ DK Shivakumar ನೇತೃತ್ವದಲ್ಲಿ ನಡೀತಿದೆ ಕಾರ್ಯಕ್ರಮ ಅಂತಂದರೆ ಅವ್ರು ಕರೆದಿಲ್ಲ, ಮುಖ್ಯಮಂತ್ರಿಗಳು ಏನೋ ಅವರೇ ಮುಖ್ಯ ಅತಿಥಿಗಳಾಗಿದೆ ಅಂತಂದರೆ ಮುಖ್ಯಮಂತ್ರಿ ಕಚೇರಿಯಿಂದ ನಮಗೆ ಕರೆ ಬಂದಿಲ್ಲ ಅಂತನೋ, ಅಥವಾ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾದಂತಹ ಸಾಧು ಕೋಕಿಲ ಅವರೇ ಖುದ್ದಾಗಿ ನಮ್ಮನ್ನು ಕರೆದಿಲ್ಲ ಅಂತನೋ, ನೀವು ಈ ರೀತಿಯ ಅಹಮ್ಮನ್ನು ತೋರಿಸ್ಕೊಂಡು ಈಗೋವನ್ನು ಪ್ರದರ್ಶನ ಮಾಡಿಕೊಂಡು ನಿಮ್ಮದೇ ಆದಂಥ ನಿಮ್ಮದೇ ಭಾಷೆಯಲ್ಲಿ ಹವಾ ಮೇಂಟೈನ್ ಮಾಡ್ಕೊಂಡಿದ್ದೀರಿ ಸೆಲೆಬ್ರಿಟಿಗಳೇ. ಆ್ಯಕ್ಚುಲಿ DK Shivakumar ಅವರು ಮಾತಾಡಿದಾರಲ್ಲ ನಟ್ಟು ಬೋಲ್ಟು ಅಂತ, ಅದನ್ನು ಕಲಿಸಿದ್ದು ಯಾರು? ನೀವೇ, ಚಿತ್ರರಂಗದವರೇ. ಅದನ್ನು ಯಾವ ಸಾಹಿತಿಗಳು ಕಲಿಸಿಲ್ಲ, ಬೇರೆ ಯಾವುದೇ ಆರ್ಟ್ ಫಾರ್ಮ್ನವರು ಕಲಿಸಿಲ್ಲ. ಆ ಭಾಷೆಯನ್ನು ಕಲಿಸಿದ್ದು ಚಿತ್ರರಂಗದವರಾದಂತಹ ನೀವೇ. ಬೇವನ್ನು ಬಿತ್ತಿದ್ರಿ, ಬೇವೇ ಬರೋದು ಫಲ. ಮಾವನ್ನು ಬಿತ್ತಿದ್ರೆ ಮಾವು ಸಿಕ್ತಿತ್ತು ನಿಮಗೆ. ಯಾರು ಸ್ವಾಮಿ ನಿಮಗೆ ಹಳೆ ತಗಡು ಅಂತೆಲ್ಲ ಹಾಡು ಬರೆದವರು? ಯಾವ ಸಾಹಿತ್ಯ ಬರೆದಿದ್ರು? ಅಥವಾ ಬೇರೆ ಯಾವ ನಾಟಕದಲ್ಲಿ ಬರ್ದಿತ್ತಂಗಂತ, ಯಾವ ಕಾದಂಬರಿಲಿತ್ತು ಆ ರೀತಿ? ಇನ್ನೊಂದು ಯಾವುದೋ ನಮ್ಮ ಜನಪದ ಕಲೆಯಲ್ಲಿತ್ತ, ಸಾಹಿತ್ಯದಲ್ಲಿತ್ತ, ಅಥವಾ ಬೇರೆ ಇನ್ನೊಂದು ಯಾವುದೋ ನಮ್ಮ ಪೂಜಾ ಕುಣಿತದಲ್ಲಿತ್ತ, ವೀರ್ಗಾಸನಲ್ಲಿತ್ತ, ಯಕ್ಷಗಾನದಲ್ಲಿತ್ತ? ಬಂದಿದ್ದೆಲ್ಲ ಸಿನಿಮಾದಿಂದ. ನಟ್ಟು, ಬೋಲ್ಟು, ಟೈಟು, ಲಾಂಗು, ಮಚ್ಚು ಇವೆಲ್ಲ ಬಂದಿದ್ದು ಹಳೆ ಪಾತ್ರೆ, ಹಳೆ ತಗಡು, ಅಲ್ಲಾಡ್ಸು, ಈ ಥರದ್ದೆಲ್ಲ ಬರೆದಿದ್ದು ನೀವೇ ಕಲಿಸಿದಿರಿ. ನಿಮಗೆ ಅದು ತಿರುಮಂತ್ರ ಆಗ್ತಿದೆ. ಹೋಗ್ಲಿ ಸೆಲೆಬ್ರಿಟಿಗಳೇ, ಮಹಾ ಘಟಾನುಘಟಿ ನಾಯಕ ನಾಯಕಿಯರೇ, ಏನು ತುಂಬ ಖ್ಯಾತಿವಂತರೇ, ನೀವೆಲ್ಲ ಚಿತ್ರರಂಗ ಭಾಳ ಸಂಕಷ್ಟದಲ್ಲಿದ್ದಾಗ, ಈಗಲೂ ಆ್ಯಕ್ಚುಲಿ ಸಂಕಷ್ಟದಲ್ಲಿದೆ. ಜಗ್ಗೇಶ್ ಏನು ಹೇಳಿದ್ರು? ಚಿತ್ರರಂಗ ಪ್ರತಿನಿಧಿಸುವಂಥವ್ರು ಜಗ್ಗೇಶ್ ಈಗ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅವರೇನಂದರು? ಚಲನಚಿತ್ರರಂಗ, ಕನ್ನಡ ಚಲನಚಿತ್ರರಂಗ ಇಲ್ವೇ ಇಲ್ಲ, ಅಲ್ಲೇನು ನೊಟ್ಟು ಬೋಲ್ಟು ಏನೂ ಇಲ್ಲ, ಏನು ರಿಪೇರಿ ಮಾಡ್ತೀರಿ, ಏನು ಟೈಟ್ ಮಾಡ್ತೀರಿ ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡಿದರು. ಅಂದರೆ ಅಷ್ಟರ ಮಟ್ಟಿಗಾಗಿದೆ ಚಿತ್ರರಂಗ. ಯಾರು ಹೊಣೆ? ಚಿತ್ರರಂಗಕ್ಕೆ ಇದು ಸಿನಿಮಾಗಳಿಗೆ ಜನ ಬರಲ್ಲ ಅಂತೇಳಿ ನೀವು ಜನರನ್ನ ದೂರಬೇಡಿ. ಜನ ಸಿನಿಮಾ ಥಿಯೇಟರ್ಗೆ ಬರೋ ರೀತಿಯ ಸಿನಿಮಾಗಳನ್ನು ಮಾಡಿ. ಒಳ್ಳೆಯ ಸಿನಿಮಾಗಳನ್ನು ಖಂಡಿತ ಜನ ಬೆಂಬಲ ಮಾಡಿದ್ದಾರೆ, ಬೆಂಬಲಿಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ, ದುಡ್ಡು ಕೊಟ್ಟು ನೋಡಿದ್ದಾರೆ. ಜನ ದುಡ್ಡು ಕೊಟ್ಟು ನೋಡೋದ್ರಿಂದ, ನೋಡಿದ ಕಾರಣಕ್ಕೋಸ್ಕರನೇ ನೀವು ಇವತ್ತು ನಟ, ನಟಿ, ಖ್ಯಾತ, ಪ್ರಖ್ಯಾತ ಇವೆಲ್ಲ ಆಗಿರೋದು, ಸೆಲೆಬ್ರಿಟಿ ಆಗಿರೋದು. ಆ ಸೆಲೆಬ್ರಿಟಿ ಸ್ಟೇಟಸ್ ಸಿಕ್ಕಿರೋದ್ರಿಂದ ನಿಮಗೆ ಬೇರೆ ಬೇರೆ ರೀತಿಯ ದುಡ್ಡುಗಳು ಬರ್ತಾ ಇರೋದು. ಚುನಾವಣಾ ಪ್ರಚಾರಕ್ಕೆ ಹೋಗ್ತೀರಿ ನೀವು, ಚಲನಚಿತ್ರೋತ್ಸವದ ಕಾರ್ಯಕ್ರಮಕ್ಕೆ ಬರಲ್ಲ. ಚುನಾವಣಾ ಪ್ರಚಾರಕ್ಕೆ ಹೋಗಿಲ್ಲ, ನಿಮ್ಮಲ್ಲಿ ಎಷ್ಟು ಜನ ಹೋಗಿಲ್ಲ? ಏನು ಬರೀ ಅಲ್ಲಿ ಆಮಂತ್ರಣ ಸಿಕ್ತು ಅಂತ ಹೋಗಿದ್ರಾ ನೀವು? ಜನಕ್ಕೆ ನೀವು, ನಾನು ಏನು ಹೇಳ್ದೇ ಇರ್ಬೋದು, ನೀವು ಏನು ಹೇಳ್ದೇ ಇರ್ಬೋದು, ಮಾಧ್ಯಮ ಏನು ಹೇಳ್ದೇ ಇರ್ಬೋದು, ನಿಮ್ಮ ಮ್ಯಾನೇಜರ್ಸ್ಗಳು, PA, PROಗಳು ಯಾರು ಏನೇ ಹೇಳ್ದೇ ಇದ್ರು ಅಥವಾ ರಾಜಕಾರಣಿಗಳು ಹೇಳ್ದೇ ಇದ್ರು, ಸಿನಿಮಾ ನಟರು ರಾಜಕಾರಣಕ್ಕೆ ಪ್ರಚಾರಕ್ಕೆ ಹೋಗೋದು ದುಡ್ಡಿಗೆ ಅನ್ನೋದು ಗೊತ್ತಿರುವಂಥ ಸತ್ಯ, ಬಹಿರಂಗ ಆಗಿರುವಂಥ ಸತ್ಯ. ಅದಕ್ಕಾದ್ರೆ ಹೋಗ್ತೀರಿ. ನಾನು ನಿಮ್ಗೊಂದು 2-3 ಸಿಂಪಲ್ ಕ್ವಶನ್ ಕೇಳ್ತೀನಿ.
ಕಾವೇರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಆದಾಗ ಎಷ್ಟು ಜನ ನಟ ನಟಿಯರು ನೀವು ಬೀದಿಗಿಳಿದಿದ್ದೀರಿ? ನೀವು ನೀರು ಕುಡಿಯಲ್ವಾ? ನೀವು ಏನೋ ನಿಮ್ಮ ಮನೆಗೆ ನೀರು ಬರಲ್ವಾ? ಕಾವೇರಿ ಬೇಕಾಗಿಲ್ವಾ ನಿಮಗೆ? ಹೋಗಲಿ ಆಯಿತು, ನೀವು ಬೇಡಿಯಪ್ಪ, ನಿಮ್ಮ ಬೇರೆ ಬೇರೆ ರೀತಿ ನೀರುಗಳನ್ನು ತರಿಸ್ಕೋತೀರಿ, ಕುಡಿತೀರಿ ಅಂತ ತಿಳ್ಕೊಳ್ಳಿ. ಬಟ್ಟು ನಿಮ್ಮನ್ನು ಸಾಕ್ತಿದ್ದಾನಲ್ಲ ನಿಮ್ಮ ಅನ್ನದಾತ, ಅಭಿಮಾನಿ, ಪ್ರೇಕ್ಷಕ, ಆತ ನಂಬ್ಕೊಂಡಿರೋದು ಕಾವೇರಿ ನೀರನ್ನು. ಆತನಿಗೆ ಕಾವೇರಿ ನೀರು ಬೇಕು, ಕೃಷ್ಣ ನೀರು ಬೇಕು, ತುಂಗಭದ್ರಾ ನೀರು ಬೇಕು, ಮಹದಾಯಿ ನೀರು ಬೇಕು. ಈ ಹೋರಾಟಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಬೆಂಬಲ ಕೊಡಬೇಕು, ಅದು ನಿಮ್ಮ ಜವಾಬ್ದಾರಿ. ನೀವು ಸಾರ್ವಜನಿಕ ವ್ಯಕ್ತಿಗಳು. ಸಾರ್ವಜನಿಕ ವ್ಯಕ್ತಿಗಳು ಅಂತಂದರೆ ನಿಮಗೆ ಸಾರ್ವಜನಿಕವಾದಂತಹ ಜವಾಬ್ದಾರಿಗಳು ಇದ್ದೇ ಇರ್ತವೆ, ಅದನ್ನು ನೀವು ಪಾಲಿಸಲೇಬೇಕು, ಅದು ನಿಮ್ಮ ಕರ್ತವ್ಯ. ನೀವು ಕರ್ತವ್ಯ ಪಾಲನೆ ಮಾಡದೇ ಇದ್ದಾಗ, ಅಗೇನ್ ನಾನು ಹೇಳ್ತಿದ್ದೀನಿ, DK Shivakumar ಅವರ ಆ ಭಾಷೆ ಸರಿ ಇಲ್ಲ ಅನ್ನೋದು ಬಿಟ್ಟರೆ ಅವ್ರು ಹಂಗೆ ಹೇಳಿರೋ ಸರಿ. ನಿಮಗೆ ರೆಸ್ಟ್ರಿಕ್ಷನ್ ಮಾಡೋದು ಬೇಡವಾ? ನೀವು ಏನು ಮಾಡಿದ್ರು ಸರಿನಾ? ಇಲ್ಲಿ ಯಾರೂ ಹಂಗೆ ಪ್ರಶ್ನಾತೀತರಲ್ಲ. ಎಲ್ರಿಗೂ ಅವ್ರದ್ದೇ ಆದಂಥ ಜವಾಬ್ದಾರಿಗಳಿರ್ತವೆ, ಸಾಮಾಜಿಕವಾದಂಥ ಜವಾಬ್ದಾರಿಗಳಿರ್ತವೆ, ಸಾರ್ವಜನಿಕವಾದಂತಹ ಜವಾಬ್ದಾರಿಗಳಿರ್ತವೆ. ಅದನ್ನೆಲ್ಲರೂ ನಿಭಾಯಿಸಬೇಕು, ಆ ಕರ್ತವ್ಯಗಳನ್ನು ಪಾಲಿಸಬೇಕು. ನಾನು ಕಾವೇರಿದು ಒಂದು ವಿಷಯ ಹೇಳಿದೆ. ಕಾವೇರಿ, ಮಹದಾಯಿ, ಕೃಷ್ಣ, ತುಂಗಭದ್ರಾ ಈ ನದಿ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನೀವೇನೇನು ಮಾಡಿದಿರಿ ಅಂತ. ಗಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ, ಈಗ ಫಾರ್ ಎಕ್ಸಾಂಪಲ್ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಡುವೆ ಆಗಾಗ ಬೆಳಗಾವಿನಲ್ಲಿ ಸಮ್ಟೈಮ್ಸ್ ಪ್ರಾಬ್ಲಮ್ ಆಗ್ತಿರುತ್ತೆ, ಗಲಭೆ ಆಗ್ತಿರುತ್ತೆ. ಮೊನ್ನೆನೂ ಕೂಡ ಆ ಮರಾಠಿ ಪುಂಡ್ರು ಅವರ ಹಟ್ಟಾಸವನ್ನು ಮೆರೆದಿದ್ರು. ಚಿತ್ರರಂಗದಿಂದ ಒಬ್ಬನೇ ಒಬ್ಬ ಕಲಾವಿದ ಅಥವಾ ನಟ, ನಟಿ, ಇನ್ನೊಬ್ಬ ಪೋಷಕ ನಟ ಅಥವಾ ನಿರ್ದೇಶಕ ಯಾರಾದರೂ ಪ್ರತಿಕ್ರಿಯೆ ನೀಡಿದ್ರಾ? ಕರ್ನಾಟಕಕ್ಕೆ ಏನಾದ್ರು ಆದರೆ, ಕರ್ನಾಟಕಕ್ಕೆ ಯಾರಾದರೂ ಬೈದರೆ, ಕರ್ನಾಟಕಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ ಅದು ನಿಮ್ಗೆ ಅಪಮಾನ ಮಾಡ್ದಂಗೆ, ನಿಮಗೆ ಬೈದಂಗೆ ಅಲ್ವಾ? ಯಾಕೆ ನೀವು ಪ್ರತಿಕ್ರಿಯಿಸಲಿಲ್ಲ? ಯಾರಾದರೂ ಒಬ್ಬರು ಟ್ವೀಟ್ ಮಾಡಿದ್ದೀರಾ ಅಥವಾ ಒಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡಿದ್ದೀರಾ? ನೀವು ಹಂಗೆ ಮಾಡಿದರೆ ನಿಮ್ಮ ಅಭಿಮಾನಿಗಳು ಅಥವಾ ನಿಮ್ಮ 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 ಫಾಲೋವರ್ಸ್ಗಳು ಇನ್ನೂ ಒಂದು ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಮಾಡ್ತಾಯಿದ್ರು. ಅದು ಕರ್ನಾಟಕದ ಪರವಾಗಿ ಒಂದು ಅಭಿಪ್ರಾಯವನ್ನು ಸೃಷ್ಟಿಸಲಿಕ್ಕೆ ಕಾರಣ ಆಗ್ತಾ ಇತ್ತು. ಸೊ ನಾನು ನಿಮ್ಗಾಗಲೇ ಹೇಳಿದೆ, ನಾನು ನಿಮಗೆ ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ಜವಾಬ್ದಾರಿ ಇರುತ್ತೆ ಅಂತ. ಇದನ್ನು ನೆಲ ಆಯಿತು, ನದಿ ಆಯಿತು, ನೀವು ಬಾಯ್ ಬಿಟ್ಟಿಲ್ಲ. ಹೋಗ್ಲಿ ಅಪ್ಪ, ಕರೋನಾ ನಮ್ಮ ಕಾಲದಲ್ಲಿ ಆದಂತಹ ಅತ್ಯಂತ ಘೋರ ದುರಂತ ವಿದ್ಯಮಾನ ಅದು.
ಆ ಕರೋನಾ ಸಂದರ್ಭದಲ್ಲಿ ಬೇರೆಯವ್ರು ಬಿಡಿ, ಚಿತ್ರರಂಗದಲ್ಲಿ, ನಿಮ್ಮ ಚಿತ್ರರಂಗದಲ್ಲಿ ಬರೀ ನೀವೆಲ್ಲ ಸ್ಟಾರ್ ಆಗಬೇಕಾದ್ರೆ, ನೀವೆಲ್ಲ ಸೆಲೆಬ್ರಿಟಿ ಆಗಬೇಕಾದ್ರೆ, ಅಥವಾ ನಿಮ್ಮ ನಟನೆಯನ್ನು ಮೆಚ್ಕೊಳ್ಬೇಕಾದ್ರೆ ಯಾರೋ ಲೈಟ್ ಹಾಕಿರ್ತಾರೆ, ಇನ್ನೊಬ್ರು ಯಾರೋ ಮೇಕಪ್ ಮಾಡಿರ್ತಾರೆ, ಮತ್ತು ಅದರಿಂದ ಸೆಟ್ ಹಾಕಿರ್ತಾರೆ, ಹಿಂಗೆ ಸಾವಿರ ಸಾವಿರ ಕಾರ್ಮಿಕರು ದುಡಿದಿರ್ತಾರೆ. ಅವರೆಲ್ಲ ಬೀದಿಗೆ ಬಿದ್ದಿದ್ರು. ಎಷ್ಟು ಜನ, ನಾನು ನಿಮಗೆ ಆ್ಯಕ್ಚುಲಿ ಮಾಡೇ ಇಲ್ಲ ಅಂತಲೂ ಹೇಳ್ತಿಲ್ಲ, ಯಾರೋ ಅಲ್ಲೊಬ್ರು ಇಲ್ಲೊಬ್ರು ಡೆಫಿನೆಟ್ಲಿ ನೀವು ಹೆಲ್ಪ್ ಮಾಡಿದ್ದೀರಿ, ಆಮೇಲೆ ಪ್ರಚಾರ ಇಲ್ಲೇನೂ ಮಾಡಿದ್ದೀರಿ, I agree. ಮತ್ತು ನಾನು ಅದಕ್ಕಾಗಿ ನಿಮಗೆ ಖಂಡಿತ ಅಭಿನಂದನೆ ಕೂಡ ಸಲ್ಲಿಸ್ತೀನಿ. ಆದರೆ ಬಹುತೇಕ ಸೆಲೆಬ್ರಿಟಿಗಳು ಚಿತ್ರರಂಗದಿಂದ ಅಪಾರವಾದಂಥ ಖ್ಯಾತಿ, ಹೆಸರು, ದುಡ್ಡು ಎಲ್ಲ ಮಾಡಿಕೊಂಡಂಥ ನೀವು, ನಿಮಗಾಗಿ ದುಡಿದಂಥ ನಿಮ್ಮದೇ ಕ್ಷೇತ್ರದ ಜನ ಕಡು ಕಷ್ಟದಲ್ಲಿದ್ದಾಗ ಸುಮ್ಮನಿರೋದು, ಕಣ್ಮುಚ್ಕೊಂಡಿರೋದು ಥರ ಅಲ್ಲ. ಇದೊಂದು ಓಲಿ ಹಬ್ಬ ಸ್ವಾಮಿ. ಚಲನಚಿತ್ರೋತ್ಸವ ಅನ್ನೋದು ಒಂದು ಹಬ್ಬ. ಆ ಹಬ್ಬದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ತಾನೆ. ಏನೋ ವ್ಯತ್ಯಾಸ ಆಗುತ್ತೆ, ಯಾರೋ ಕರೆದಿರಲ್ಲ, ಏನೋ ಮಿಸ್ಕಮ್ಯುನಿಕೇಷನ್ ಆಗುತ್ತೆ, ಎಲ್ಲ ಸರಿ. ಆಮೇಲೆ ಯಾರಿಗಾರ್ಗೋ ಬೇರೆ ಬೇರೆ ಕಾರಣಕ್ಕೆ ಆಗಿರ್ಲಿಕ್ಕೂ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಯಾರ್ದು ಡೇಟ್ಸ್ ಪ್ರಾಬ್ಲಮ್ ಇರ್ತದೆ, ಅವರೆಲ್ಲ ಹೊರಗಡೆ ಚಿತ್ರೀಕರಣದಲ್ಲಿರ್ತಾರೆ, ಅಂಥವ್ರು ಬರೋಕ್ಕಾಗಲ್ಲ, ಓಕೆ, ಅವೆಲ್ಲ ಎಕ್ಸೆಪ್ಷನಲ್ ಕೇಸ್ಗಳು. ಆದರೆ ಬೆಂಗಳೂರಲ್ಲಿದ್ದವರು ದುಡ್ಡು ಬರಬೇಕಿತ್ತಲ್ವಾ? ನಾನು ಆ್ಯಕ್ಚುಲಿ ತಡರಿಸಿದ್ದು ಯಾಕೆ ಗೊತ್ತಾ, ದೊಡ್ಡ ಮನ್ಸು ಮಾಡಿ ಬರಬೇಕಿತ್ತಲ್ವಾ ಅಂತ. ಆ್ಯಕ್ಚುಲಿ ನೀವೇನು ದೊಡ್ಡ ಮನ್ಸು ಮಾಡಿ ಬರಬೇಕಾಗಿಲ್ಲ, ಅಗೇನ್ ನಿಮ್ಮ ಕೆಲಸ ಅದು, ಕರ್ತವ್ಯ, ಬರಬೇಕಾಗಿತ್ತು. ಸೊ ಸರ್ಕಾರ ನಿಜ ಅದು DK Shivakumar ಅವರು ಬಳಸಿದ ಭಾಷೆ ಸ್ವಲ್ಪ ಹಂಗೆ ಕಹಿಯಾಗಿ ಅಥವಾ ಸ್ವಲ್ಪ ಮಟ್ಟಿಗೆ ಉದ್ದಟತನ ಅಂತ ಅನ್ನಿಸ್ಬೋದು. ಬಟ್ ಅದಕ್ಕೆ ಆಸ್ಪದ ಕೊಡಬಾರ್ದು ಅಲ್ವಾ ನೀವು? ನಾನು ಹೇಳಿದ್ದು ಈ ನಾಡು, ನುಡಿ, ನೆಲ, ಜಲ ಮತ್ತು ಇಲ್ಲಿನ ಬೇರೆ ಬೇರೆ ರೀತಿ ಇವು ಆ್ಯಕ್ಚುಲಿ ಹಂಗೆ ನೋಡಿದ್ರೆ ನೋಡಿ, ಈಗ ಕರ್ನಾಟಕಕ್ಕೆ ನಾನಾ ರೀತಿಯಲ್ಲಿ ಅನ್ಯಾಯ ಆಗ್ತಿದೆ. ಮಹಾರಾಷ್ಟ್ರದವರು ಅಲ್ಲೊಂಥರ ಸಮಸ್ಯೆಯನ್ನು ಮಾಡ್ತಿದ್ದಾರೆ. ಆಮೇಲೆ ಮೇಕೆದಾಟು ವಿಷಯದಲ್ಲಿ ನಿಮ್ಗೆ ಇನ್ನೊಂದು ವಿಷಯವನ್ನು ಹೇಳಲೇಬೇಕು. ಏನಂತಂದರೆ ಆ್ಯಕ್ಚುಲಿ DK Shivakumar ಆ ಮೇಕೆದಾಟು ಪಾದಯಾತ್ರೆಗೆ ಪಾಲ್ಗೊಳ್ಳಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಸಿಟ್ಟಾಗಿದ್ದಾರೆ, ಹಿಂಗೆ ಮಾತಾಡಿದ್ದಾರೆ ಅಂತ ವ್ಯಾಖ್ಯಾನ ಆಗ್ತಿದೆಯಲ್ಲ. ಮೇಕೆದಾಟು ಪ್ರಾಜೆಕ್ಟ್ ಮಾಡ್ತಿರೋದು ಯಾಕಾಗಿ? ಬೆಂಗಳೂರು ನಗರದ ಕುಡಿಯುವ ನೀರಿನ ಯೋಜನೆ ಅಂತಲೇ ಮಾಡ್ತಿರೋದು ಅದನ್ನ. ಮತ್ತು ಇದನ್ನು ಬಿಟ್ಟು ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಅಲ್ಲ ಇದು ಅಂತೇಳಿ ಸುಮ್ಮನೆ ಅದು ಹೈಡ್ರೋ ಪ್ರಾಜೆಕ್ಟ್ ಅಂತನೋ ಇರಿಗೇಷನ್ಗೆ ಅಂತನೋ ಮಾಡಿದ್ರೆ ಡೆಫಿನೆಟ್ಲಿ ಅನುಮತಿ ಸಿಗಲ್ಲ. ಜಲನೀತಿಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದೆ, ಕುಡಿಯುವ ನೀರಿಗೆ ಮೊದಲ ಆದ್ಯತೆ ಅಂತ. ಹಾಗಾಗಿ ಬರೇ ಬೆಂಗಳೂರಿನವರು ಅಥವಾ ಕರ್ನಾಟಕದವರು ಅಂತ ಅಲ್ಲ, ಸಾಮಾನ್ಯವಾಗಿ ಎಲ್ಲ ಪ್ರಾಜೆಕ್ಟ್ಗಳನ್ನು ಮಾಡಬೇಕಾದ್ರೆ ಕುಡಿಯುವ ನೀರಿನ ಅಗತ್ಯ ಎಷ್ಟು ಅನ್ನೋದನ್ನು ಅಧ್ಯಯನ ಮಾಡಿ ಅದನ್ನೇ ಮುಖ್ಯವಾಗಿ ಇಟ್ಕೊಂಡು ನೀರಾವರಿ ಯೋಜನೆಗಳನ್ನು ರೂಪಿಸಲಾಗತ್ತೆ. ಮೇಕೆದಾಟು ಯೋಜನೆಯಲ್ಲೂ ಕೂಡ ಅದೇ ರೀತಿ ಮಾಡಿದ್ದು.
ಮೇಕೆದಾಟು ಯೋಜನೆ ಆದರೆ, ಅಂದರೆ ಮೇಕೆದಾಟುವಿನ ಬಳಿ ಅಣೆಕಟ್ಟು ಕಟ್ಟಿದ್ರೆ ಮೇಜರ್ ಬೆನಿಫಿಷರಿ is Bangalore. Bengaluru ಅಂದರೆ ಯಾರು? ಬರೀ ನಾವು ನೀವು ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸಾಮಾನ್ಯ ಜನ ನಾವು. ಅಂದರೆ ಎಗೇನ್ ನಾನು ಹೇಳ್ತಿದ್ದೀನಿ, ನಾನು ಅಂದರೆ ಸಾಮಾನ್ಯ ಜನ, ಜೊತೆಗೆ ಸೆಲೆಬ್ರಿಟಿಗಳು ನೀವು. ಎಲ್ರಿಗೂ ನೀರು ಬರುತ್ತೆ, ಎಲ್ರಿಗೂ ಕುಡಿಯೋ ನೀರು ಸಿಗುತ್ತೆ, ಮತ್ತು ದಶಕಗಳ ಕಾಲ ಸಿಗುತ್ತೆ. ಈಗ ಅಣೆಕಟ್ಟು ಕಟ್ಟಿದ್ರೆ ಅಟ್ಲೀಸ್ಟ್ ಇನ್ನೊಂದು 2 ದಶಕಗಳ ಕಾಲ ನಾವು ನೆಮ್ಮದಿಯಿಂದ ಇರ್ಬೋದು. ಅದಕ್ಕೆ 108 ವಿಘ್ನಗಳಿದ್ದಾವೆ. ಕೇಂದ್ರ ಸರ್ಕಾರ ನೂರಾರು ರೀತಿಯಲ್ಲಿ ತಕರಾರು ತೆಗಿತಾ ಇದೆ. ಅಟ್ಲೀಸ್ಟು ನೀವು ಸೆಲೆಬ್ರಿಟಿಗಳು ಅದನ್ನು ಬೆಂಬಲಿಸಿದರೆ ನಿಮ್ಮನ್ನು ನೋಡಿ ಇನ್ನೊಂದಷ್ಟು ಜನ ಬೀದಿಗಿಳೀತಿದ್ರು. ಒಟ್ಟಾರೆಯಾಗಿ ಒಂದು ಜನಾಭಿಪ್ರಾಯವನ್ನು ರೂಪಿಸ್ಬೋದಾಗಿತ್ತು. ನಾನು ಇದೊಂದೇ ವಿಷಯಕ್ಕಲ್ಲ ಹೇಳ್ತಿರೋದು. ಈಗ ಬೆಂಗಳೂರಿನಲ್ಲಿ ಹಿಂದಿಯವರ ಹಾವಳಿ, ಹಿಂದಿ ಏರಿಕೆ ಈ ಥರದ್ದೆಲ್ಲ ಆಗ್ತಿರುತ್ತೆ. ಅಥವಾ ಬೆಂಗಳೂರಿಗೆ ಏನೋ ದುಡ್ಡು ಕೊಡೋ ವಿಷಯದಲ್ಲಿ ಆ ಮೆಟ್ರೋ ಪ್ರಾಜೆಕ್ಟಿಗೆ ಸಂಬಂಧಪಟ್ಟಂಗೆ, ಅಥವಾ ಸಬರ್ಬನ್ ರೈಲ್ವೆಗೆ ಸಂಬಂಧಪಟ್ಟಂಗೆ, ವಿಮಾನ ನಿಲ್ದಾಣ ಕೊಡೋ ಸಂಬಂಧಪಟ್ಟಂಗೆ ಏನೋ ಇರುತ್ತೆ, ಕೇಂದ್ರ ಸರ್ಕಾರದಿಂದ ಬರ್ತಿರಲ್ಲ ಅಂತ ಅಂದ್ಕೊಳ್ಳಿ. ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿಲ್ಲ. ಆಗ ಸಿನಿಮಾ ರಂಗದಿಂದ ನೀವು ಅದೇ ರೀತಿ ಈ ಸಮಾಜದಲ್ಲಿ ಪ್ರಖ್ಯಾತರಾಗಿರುವಂಥದ್ದು ವೈದ್ಯರಿರ್ಬೋದು, ವಕೀಲರಿರ್ಬೋದು, ಮತ್ತು ಬೇರೆ ಬೇರೆ ಕ್ಷೇತ್ರದ ಉದ್ಯಮಿಗಳಿರ್ಬೋದು, ಎಲ್ಲ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರೆ, ಪಾದಯಾತ್ರೆಯನ್ನು ಮಾಡಿದ್ರೆ, ಅದಕ್ಕೆ ಜೊತೆ ಜೊತೆಗೆ ಜನರೂ ಕೂಡ ಕೈಗೂಡಿಸಿದ್ರೆ ಒಂದು ಏನೋ ಒಂದು ರೀತಿಯ ಜನಾಂದೋಲನ ಆಗುತ್ತೆ, ಜನಾಭಿಪ್ರಾಯ ರೂಪುಗೊಳ್ಳುತ್ತೆ. ಆಗ ಕೇಂದ್ರ ಸರ್ಕಾರದಲ್ಲಿ ಯಾರೇ ಇರಲಿ, ಆ ಇಂದಿರಾ ಗಾಂಧಿ ಅವಾಗ ಏನೋ ದುರ್ಗೆ ಅಂತ ಹೇಳ್ತಿದ್ದಂಥ ಇಂದಿರಾ ಗಾಂಧಿಯವರಿರಲಿ, ಈಗ 56 ಇಂಚಿನ ಮೋದಿಯವರಿರಲಿ, ಯಾರಾದರೂ ಕೂಡ ಶೇಕ್ ಆಗಬೇಕಾಗತ್ತೆ. ಹೌದು, ಬೆಂಗಳೂರಿಗೆ ಏನು ನ್ಯಾಯ ಸಲ್ಲಿಸಬೇಕು ಅಥವಾ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಿದೆ ಅದನ್ನು ಸರಿಪಡಿಸ್ಬೇಕು, ಅದನ್ನು ಮಾಡಲೇಬೇಕಾಗತ್ತೆ. ಸೊ ಹೀಗೆ ಒಗ್ಗಟ್ಟು ಕಾಯ್ಕೊಳ್ಳೋ ದೃಷ್ಟಿಯಿಂದ, ಜನಾಭಿಪ್ರಾಯ ಮೂಡಿಸುವ ದೃಷ್ಟಿಯಿಂದ, ಕೇಂದ್ರ ಸರ್ಕಾರವನ್ನು ಬಗ್ಗಿಸುವ ದೃಷ್ಟಿಯಿಂದ, ಅಥವಾ ನಮ್ಮ ನೆರೆಯ ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕಡೆಪಕ್ಷ ಕೇರಳ ಇರ್ಬೋದು, ಯಾರೇ ಇರಲಿ, ಏನಾದರೂ ನಮ್ಮ ಮೇಲೆ ನೆಲದ ವಿಷಯದಲ್ಲಿ, ಭಾಷೆಯ ವಿಷಯದಲ್ಲಿ, ನದಿಯ ವಿಷಯದಲ್ಲಿ ಏನಾದರೂ ದಾಳಿಯನ್ನು ಮಾಡಿದ್ರೆ, ಅಥವಾ ಈ ಮರಾಠಿಗರು ಪುಂಡರು ಮಾಡ್ತಾರಲ್ಲ ಆಟೋಟೋಪಗಳು, ಅಂಥವುಗಳನ್ನು ಮಾಡಿದ್ರೆ, ಈ ರೀತಿಯ ಎಚ್ಚರಿಕೆಯ ಮೂಲಕ ನಾವು ನಮ್ಮನ್ನು ಸೇಫ್ ಮಾಡ್ಕೊಳ್ಳೋದಷ್ಟೆ. ನಮ್ಮ ಜನರನ್ನು, ನಮ್ಮ ನದಿಯನ್ನು, ನಮ್ಮ ನೀರನ್ನು, ನಮ್ಮ ಭೂಮಿಯನ್ನು, ನಮ್ಮ ಭಾಷೆಯನ್ನು ನಾವು ಉಳಿಸ್ಕೊಳ್ಳೋದಷ್ಟೇ ಇವೆಲ್ಲ.
ಇದರಲ್ಲಿ ಪ್ರತಿಯೊಬ್ಬರದ್ದು ಕರ್ತವ್ಯನೂ ಇದೆ, ಪ್ರತಿಯೊಬ್ಬರ ಪಾಲುದಾರಿಕೆ ಕೂಡ ಅಗತ್ಯ. ನಿಮ್ಮ ಪಾಲುದಾರಿಕೆ ಇನ್ನೂ ಜಾಸ್ತಿ. ಯಾಕೆಂದರೆ ನಿಮಗೆ ಆ ಸೆಲೆಬ್ರಿಟಿ ಸ್ಟೇಟಸ್ ಅಂತಿದೆ, ನಿಮ್ಮನ್ನು ನೋಡಿ 4 ಜನ ಬರ್ತಾರೆ, ನನ್ನ ನೋಡಿ ಯಾರು ಬರ್ತಾರೆ, ನಾನು ಹೋಗ್ಬೇಕು, ಹೆಚ್ಚು ಅಂದರೆ ನಾನು ನನ್ನ ಹೆಂಡತಿ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಬಟ್ ನಿಮ್ಮನ್ನು ನೋಡಿ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಬರ್ತಾರೆ. ಹಾಗಾಗಿ ಜನರ ಪಾಲ್ಗೊಳ್ಳುವಿಕೆ ದೃಷ್ಟಿಯಿಂದ ಈ ನಾಡಿನ ಯಾವುದೇ ರೀತಿಯಾದ ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಭೌಗೋಳಿಕವಾಗಿ ಇರ್ಬೋದು, ಅಥವಾ ಕೇಂದ್ರ ಸರ್ಕಾರದಿಂದ ಆಗ್ತಿರುವಂಥ ಬೇರೆ ಬೇರೆ ರೀತಿಯ ಅನ್ಯಾಯಗಳು, ಟ್ಯಾಕ್ಸ್ ಕಟ್ ಮಾಡೋ ವಿಷಯದಲ್ಲಿ ಈಗ ಡಿಲಿಮಿಟೇಷನ್ ಆದರೆ ಇನ್ನೊಂದು ದೊಡ್ಡ ದುರಂತ ಆಗುತ್ತೆ. ಈ ರೀತಿಯ ನಾನಾ ರೀತಿಯ ಅನ್ಯಾಯಗಳಾಗುವಂಥ ಸಂದರ್ಭದಲ್ಲಿ ಈ ನಾಡಿನ ಪ್ರತಿಯೊಂದು ವಿಷಯವನ್ನು, ನಮ್ಮ ತನವನ್ನು ಉಳಿಸ್ಕೊಳ್ಳೋ ದೃಷ್ಟಿಯಿಂದ ಎಲ್ಲರೂ ಒಂದಾಗೋದು ಭಾಳ ಅಗತ್ಯ. ಅದರಲ್ಲಿ ನಿಮ್ಮ ಮಹತ್ವ, ನಿಮ್ಮ ಪಾತ್ರ ಬಹಳ ಮಹತ್ವದ್ದು. ಆ ಕಾರಣಕ್ಕೋಸ್ಕರ DK Shivakumar ಅವರು ಏನಾದರೂ ಹೇಳಿರಲಿ, ನಾನು ಆಗಲೇ ಹೇಳ್ಬಿಟ್ಟಿದ್ದೀನಿ ಅವರು ಬಳಸಿದ ಭಾಷೆ ಸರಿಯಿಲ್ಲ ಅಂತ. ಸೊ ಅದರ ಹೊರತಾಗಿ ಡೆಫಿನೆಟ್ಲಿ ನಿಮ್ಮ ಪಾತ್ರ ಅಗತ್ಯ ಇದೆ. ನೀವು ನಿಮ್ಮ ಜವಾಬ್ದಾರಿ ಅರ್ಥಕೊಂಡು ಕೆಲಸ ಮಾಡಿ ಅಷ್ಟೇ. ನಿಮ್ಮ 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 ಸಾರ್ವಜನಿಕವಾಗಿ ನಿಮ್ಗೊಂದಷ್ಟು ಜವಾಬ್ದಾರಿ ಇರ್ತವಲ್ಲ, ಕರ್ತವ್ಯ ಇರ್ತವಲ್ಲ, ಅದನ್ನು ಪಾಲನೆ ಮಾಡಿ. ಇನ್ನೇನಿಲ್ಲ, ವೆರಿ ಸಿಂಪಲ್. ಜನರ ಜೊತೆ ಇರಿ. ಜನ ನಿಮ್ಮನ್ನು ಬೆಳೆಸಿರೋದು, ಜನ ನಿಮ್ಗೆ ದುಡ್ಡು ಕೊಟ್ಟಿರೋದು, ಜನ ನಿಮ್ಮ ಸಿನಿಮಾ ನೋಡ್ತಿರೋದು. ನೀವು ಜನರ ಜೊತೆಗಿದ್ದರೆ ಜನ ಕೂಡ ನಿಮ್ಮ ಜೊತೆಗಿರ್ತಾರೆ. ನೀವು ಈಗೇನು ಖ್ಯಾತರಾಗಿದ್ದೀರಿ, ಪ್ರಖ್ಯಾತರಾಗ್ತೀರಿ. ಸೊ ನಾನು ಇದನ್ನು ಹೇಳಲಿಕ್ಕೆ ಅಂತೇಳಿ ಇವತ್ತು ಈ ವಿಡಿಯೋನ ಮಾಡಿದೆ. ಎಗೇನ್ ನಾನು ಆ ಕಾರಣಕ್ಕೋಸ್ಕರನೇ ಕನ್ನಡದ ಸಿನಿಮಾ ಸ್ಟಾರ್ಸ್ ಮಾಡ್ತಿರೋದು ಸರಿಯಾ ಅಂತ ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ವೀಕ್ಷಕರಾದಂಥ ನೀವು ತೀರ್ಮಾನ ಮಾಡಿ ಸ್ಟಾರ್ಸ್ಗಳ ನಡವಳಿಕೆ ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. Thank you.